Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮಗೆ ತುಂಬ ಸಾಲಗಳಿರುತ್ತೆ ನೋಡಿ. ಆ ಸಮಯಗಳಲ್ಲಿ ಈ ಒಂದು ರೀತಿಯ ವಿಧಾನವನ್ನು ನಾವು ಫಾಲೋ ಮಾಡಿದ್ರೆ ಸಾಕು, ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಸಾಲಗಳನ್ನು ತೀರಿಸೋದಕ್ಕೆ ತುಂಬಾ ಮಾರ್ಗಗಳಿದೆ, ಆದರೆ ಅದು ಎಲ್ಲವೂ ಕೂಡ ಎಲ್ರಿಗೂ ಅದು ಸೆಟ್ ಆಗೋದಿಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ಪರಿಹಾರಗಳು ಅನ್ನೋದು ಹೇಳಿ ಮಾಡಿಸಿದಾಗೆ ಇರುತ್ತೆ, ಚಕ್ ಅಂತ ಅವ್ರಿಗೆ ಪರಿಹಾರ ಸಿಕ್ಬಿಡುತ್ತೆ. ಕೆಲವೊಬ್ಬರಿಗೆ ಏನೇ ಮಾಡಿದ್ರೂ ಕೂಡ ಪರಿಹಾರಗಳು ಸಿಗೋದಿಲ್ಲ. ಆಗ ನಂಬಿಕೆಯನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಮಗೆ ಮಂಗಳವಾರ ಷಷ್ಠಿ ಕೂಡ ಬಂದಿದೆ. ತಿಂಗಳಲ್ಲಿ ಬರುವಂಥ ಮೊದಲನೇ ದಿನ ಅಂದರೆ ಒಂದನೇ ತಾರೀಕು ಕೂಡ ಇರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಧಾರಣೆ ಅನ್ನೋದು ಕಾಣುತ್ತೆ ನಮ್ಮ ಜೀವನದಲ್ಲಿ. ಸುಮಾರು ಜನಕ್ಕೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ. ಅಂತಹವರು ತಪ್ಪದೆ ನೋಡಿ, ಅವಶ್ಯಕತೆ ಬಂದಿದೆ ಅಂತ ಹೇಳ್ಬಿಟ್ಟು ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಅಷ್ಟೇ ಸಾಲವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮಂಗಳವಾರ ಬಂದು ಮಂಗಳನ್ನು ಯಾವಾಗಲೂ ಅಷ್ಟೇ ನಾವು ಏನು ಮಾಡ್ತೀವಿ ನೋಡಿ, ಆ ಕೆಲಸಗಳನ್ನು ರಿಪೀಟ್ ನಮ್ಮ ಕೈಯಲ್ಲೇ ಮತ್ತೆ ಮತ್ತೆ ಮಾಡಿಸ್ತಾ ಇರುವಂಥದ್ದು. ಅದಕ್ಕೆ ಸಾಲಗಾರರಾಗ್ಬಿಡ್ತೀವಿ, ಜಾಸ್ತಿ ಸಾಲಗಾರರಾಗ್ತೀವಿ. ಸಾಲ ತೀರಿಸ್ಬೇಕು ಅಂತ ಎಷ್ಟೇ ಶತ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಜನ್ಮದಲ್ಲೂ ಕೂಡ ನಾವು ಎಷ್ಟೇ ಒಂದು ಕಷ್ಟಪಟ್ಟರೂ ಸಾಲ ತೀರಿಸೋದಕ್ಕಾಗೋದಿಲ್ಲ. ಅವಮಾನಗಳು ಜಾಸ್ತಿ ಆಗಿಬಿಡುತ್ತೆ. ಬಂದು ನಮ್ಮವರೇ ನಮಗೆ ನೀವು ಈ ರೀತಿ ಆ ರೀತಿ ಅಂತಂದ್ಬಿಟ್ಟು ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡುವಂಥದ್ದೆಲ್ಲ ಆಗುತ್ತೆ. ಅದಕ್ಕೆ ಮಂಗಳವಾರದ ದಿನ ತಪ್ಪದೆ ನೋಡಿ, ಕೆಂಪು ಪದಾರ್ಥಗಳನ್ನು, ಟೊಮೊಟೊಗಳನ್ನು ಜಾಸ್ತಿ ಬಳಸಬೇಡಿ. ಈ ಟೊಮೊಟೊ ಆಗಲಿ, ಅದು ರೆಡ್ ಪದಾರ್ಥಗಳಿರುತ್ತಲ್ವ, ಅವುಗಳನ್ನು ಸೇವನೆ ಮಾಡಬಾರ್ದು. ಹಾಗೆ ಮೈಸೂರು ಬೇಳೆಯನ್ನು ತಿನ್ನಬಾರ್ದು. ಮಂಗಳವಾರದ ದಿನ ಬೇಳೆಕಾಳಿಗೆ ಸಂಬಂಧಪಟ್ಟಂಥ ಅಡಿಗೆಗಳನ್ನು ಕೂಡ ಜಾಸ್ತಿ ತಿನ್ನಬಾರ್ದು ಆ ದಿನಗಳಲ್ಲಿ. ಯಾಕಂದರೆ ನಾವು ಮಾಡುವಂಥ ಅಡಿಗೆಗಳು ಕೂಡ ನಮ್ಮ ಜೀವನದ ಮೇಲೆ ಅದು ಏರಿಳಿತಗಳು ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ನಿಯಮಗಳನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಇನ್ನು ನಮಗೆ ಆಷಾಢ ಮಾಸ ಅಂದರೆ ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಅದ್ಭುತವಾದ ಒಂದು ಮಾಸ. ನಾವು ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಯನ್ನು ಮಾತ್ರ ಜಾಸ್ತಿ ಪೂಜೆ ಮಾಡುವಂಥದ್ದು. ಎಲ್ರಿಗೂ ಲಕ್ಷ್ಮೀ ದೇವಿ ಬೇಕು ಅಂತಂದ್ಬಿಟ್ಟು. ಆದರೆ ಶ್ರೀಮನ್ನಾರಾಯಣನನ್ನು ಯಾರು ಜಾಸ್ತಿ ಪೂಜೆ ಮಾಡ್ತಾರೆ ಅವರಿಗೆ ಕಲಿಯುಗದ ದೈವ ಆ ಸ್ವಾಮಿ. ಆಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಅದಕ್ಕೋಸ್ಕರ ತುಂಬ ಜನ ಗೊತ್ತಿರುವಂಥವರು ಶ್ರೀಮನ್ನಾರಾಯಣನನ್ನು ಆರಾಧನೆ ಮಾಡುವಂಥದ್ದಾಗುತ್ತೆ. ಸಾಲಗಳನ್ನು ತೀರಿಸೋದಕ್ಕೆ ತುಂಬಾ ಈಸಿ ಮೆಥಡಲ್ಲಿ ಒಂದು ಪರಿಹಾರ ಇದೆ. ಅದು ಮಂಗಳವಾರ ಷಷ್ಠಿ ಕೂಡ ಇರೋದರಿಂದ ಈ ಪರಿಹಾರವನ್ನು ನೀವು ಸಂಜೆ ಐದು ಗಂಟೆಯ ಮೇಲೆ ಪ್ರಾರಂಭ ಮಾಡಿಕೊಂಡು ಹತ್ತು ಹನ್ನೊಂದು ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ದುಡ್ಡು ಕಾಸಿನ ವಿಚಾರಗಳಲ್ಲಿ ಜಾಸ್ತಿನೇ ತೊಂದರೆಗಳಾಗಿದೆ ಅಂದರೆ ನಾವು ದುಡ್ಡಿನಿಂದ ಮಾತ್ರ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀ ದೇವಿಗೆ ಐದು ಅನ್ನುವ ಸಂಖ್ಯೆ ಅನ್ನೋದು ತುಂಬ ಹತ್ತಿರವಾಗಿರುವಂಥದ್ದು. ಈ ಸಂಖ್ಯೆ ಅಷ್ಟು ಮುಖ್ಯವಾಗಿರುತ್ತೆ. ನೀವು ಅದಕ್ಕೋಸ್ಕರನೇ ಐದು ರೂಪಾಯಿಂದು ನಾಲ್ಕು ಕಾಯಿನ್ಸನ್ನು ತಗೊಳ್ಬೇಕಾಗುತ್ತೆ. ನಾವು ಯಾವಾಗಲೂ ಯಾವುದೇ ದೇವರಿಗೆ ಮೀಸಲು ಕಟ್ಟಬೇಕು ಅಂದರೆ ಕಾಯಿನನ್ನು ತಗೊಳ್ತೀವಿ ನೋಡಿ, ಆ ಥರ ನಾವು ಈ ಪರಿಹಾರಕ್ಕೆ ಐದು ರೂಪಾಯಿ ಕಾಯಿನನ್ನು ನೀವು ಹಳೆಯದು ಹೊಸದು ಯಾವುದು ನೋಡೋದಕ್ಕೆ ಹೋಗ್ಬೇಡಿ, ಯಾವುದು ನಿಮ್ಮ ಹತ್ರ ಇರುತ್ತೋ ಅದನ್ನು ತಗೊಳ್ಳಿ. ನೀವು ತಗೊಂಡಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಗಂಗಾಜಲ ಇಟ್ಕೊಂಡಿದ್ರೆ, ಗಂಗಾಜಲ ಇಲ್ಲ ಅಂದರೆ ರೋಸ್ ವಾಟರ್ ಇಟ್ಕೊಂಡಿದ್ರೆ ಅದರಲ್ಲಿ ತೊಳ್ಕೊಳ್ಳಿ. ಇಲ್ಲ ಅಂದರೆ ಏನು ಮಾಡೋದಕ್ಕಾಗೋಲ್ಲ ಅಂದರೆ ಅರಿಶಿಣ ಒಂದು ಚಿಟಿಕೆ ಹಾಕ್ಬಿಟ್ಟಿದ್ದೆ ನೀರಲ್ಲಿ, ಅದನ್ನು ಹಾಕಿ ತೊಳಿಬೇಕು. ಏಕೆಂದರೆ ಯಾರ್ಯಾರ ಕೈಯಿಂದ ಅದು ದುಡ್ಡು ನಮ್ಮ ಕೈಗೆ ಬಂದಿರುತ್ತೋ ಗೊತ್ತಿಲ್ಲ, ನಮಗೆ ನೆಗೆಟಿವ್ ಬಂದಿರುತ್ತೆ. ಅದಕ್ಕೋಸ್ಕರ ತೊಳೆದು ಶುಭ್ರ ಮಾಡಿಕೊಂಡು ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಕುಜನಿಗೆ ಕೆಂಪು ಬಟ್ಟೆಯಿಂದ ಪರಿಹಾರವನ್ನು ಮಾಡ್ಕೊಳ್ಬೇಕು ನಾವು ಸ್ನೇಹಿತರೆ. ಅದಕ್ಕೋಸ್ಕರನೇ ಕೆಂಪು ಬಟ್ಟೆಯನ್ನು ಮಾತ್ರ ತಗೊಳ್ಳಿ. ತಗೊಂಡಿದ್ದೆ ನೀವು ತೊಳೆದು ಇಟ್ಕೊಂಡಿರ್ತೀರಲ್ವ, ಇದನ್ನು ಸ್ವಲ್ಪ ಅಷ್ಟಗಂಧ ಇರುತ್ತಲ್ವ, ಹೆಣ್ಮಕ್ಳೆಲ್ಲರೂ ಇಟ್ಕೊಳ್ತಾರೆ, ಆ ಗಂಧವನ್ನು ನೀವು ತಗೊಂಡಿದ್ದೆ ಸ್ವಲ್ಪ ಅದನ್ನು ಪೇಸ್ಟ್ ಮಾಡಿಬಿಟ್ಟಿದ್ದೆ ಇವುಗಳಿಗೆ ಬೊಟ್ಟು ಥರ ಇಡಬೇಕು. ಕಾಯಿನ್ಸ್ ಮೇಲೆ ನೀವು ಸ್ವಲ್ಪ ಸ್ವಲ್ಪ ಬೊಟ್ಟನ್ನು ಇಡಿ. ನಿಮ್ಮ ಮನೆಯಲ್ಲೇನಾದರೂ ಪಚ್ಚ ಕರ್ಪೂರ ಇದ್ದರೆ ಇದ್ರ ಮೇಲೆ ಪುಡಿ ಮಾಡಿ ಹಾಕಿ. ಪಚ್ಚ ಕರ್ಪೂರ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಸಾಧಾರಣವಾದಂಥ ಕರ್ಪೂರವನ್ನೇ ಹಾಕಿ ಪುಡಿ ಮಾಡಿ ಇದ್ರ ಮೇಲೆ ಹಾಕಬೇಕು. ಹಾಕಿಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ ನೀವು ಗಂಟು ಕಟ್ಟಬೇಕು. ರೆಡ್ ಥ್ರೆಡ್ಡಲ್ಲೇ ಕಟ್ಟಿ. ಥ್ರೆಡ್ ಇಲ್ಲ ಅಂತ ಹೇಳಿದ್ರೆ ಈ ಬಟ್ಟೆನೇ ಸೇರಿಸಿ ನೀವು ಕಟ್ಟಿಬಿಡಿ ಅಷ್ಟೇ. ಗಂಟು ಕಟ್ಟಿಬಿಟ್ಟು ಇದಕ್ಕೆ ನೀವು ಧೂಪವನ್ನು ತೋರಿಸ್ಬೇಕು. ನಿಮ್ಮ ಮನೆಯಲ್ಲಿ ಧೂಪ ಹಾಕ್ತೀರಲ್ವ ಅದನ್ನೇ, ಇಲ್ಲಾಂದರೆ ಧೂಪದ ಸ್ಟಿಕ್ ಬರುತ್ತಲ್ವ ಅದನ್ನು ಕೂಡ ನೀವು ತೋರಿಸ್ಬಹುದು. ಈ ಥರ ತೋರಿಸಿ ಅದಾದ ಮೇಲೆ ಕೇಳ್ಕೊಳ್ಬೇಕು ನೀವು, ನಮಗೆ ಸಾಲಗಳಿದೆ, ಸಾಲವನ್ನು ತೀರಿಸೋದಕ್ಕೆ ದಾರಿಯನ್ನು ತೋರಿಸಮ್ಮ. ಆ ದಾರಿಯನ್ನು ತೋರಿಸಿ ಸಾಲಗಳನ್ನು ನಾವು ಕೊಡುವ ಮಟ್ಟಕ್ಕೆ ಬೆಳಿಬೇಕು. ಈ ರೀತಿ ನಿಮ್ಮ ಸಂಕಲ್ಪಗಳನ್ನು ಕೇಳಿಕೊಂಡು ವಿಶೇಷವಾಗಿ ಇದನ್ನು ಮಾಡಿಕೊಳ್ಳುವಾಗ ಹೆಣ್ಮಕ್ಳು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ನಾವು ಜಾಸ್ತಿ ಬೇರೆಯವರ ಹತ್ರ ಯಾವುದೇ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ಹೇಳ್ಕೊಂಡಾಗ ಅವರ ಮನಸ್ಸಲ್ಲಿ ನಮ್ಮ ಬಗ್ಗೆ ಒಳ್ಳೆ ಭಾವನೆ ಇರೋದಿಲ್ಲ. ಇನ್ನೂ ಚೆನ್ನಾಗಾಗಬೇಕು ಇವರು, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದಾರೆ, ಇನ್ನೂ ಎಷ್ಟು ದುರಾಸೆ ಅಂತಂದ್ಬಿಟ್ಟು ನಮ್ಮ ಬಗ್ಗೆ ಕೆಟ್ಟ ಆಲೋಚನೆಗಳು ಬರುತ್ತೆ. ನೆಗೆಟಿವ್ ಅನ್ನೋ ಥಾಟ್ಸ್ ತುಂಬ ಬರುತ್ತೆ. ಅವರು ಹಾಕುವಂಥ ಕಣ್ಣು ದೃಷ್ಟಿಗೆ ನಾವು ಎಷ್ಟೇ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಉಲ್ಟಾ ಒಡೆದು ಬಿಡುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಜಾಗರೂಕತೆಯಿಂದ ನಿಮ್ಮ ಮನೆ ಮಟ್ಟಿಗೆ ಮಾತ್ರ ರಹಸ್ಯವಾಗಿ ಮಾಡಿಕೊಳ್ಳಿ. ಒಳ್ಳೆ ಪರಿಹಾರ ಉಂಟು ಇದು. ಈ ಥರ ಗಂಟು ಕಟ್ಟಿ ನೀವು ಈ ದಿನ ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಪಟದ ಮುಂದೆ, ಅಥವಾ ನೀವು ಲಕ್ಷ್ಮೀದೇವಿಯ ಫೋಟೋ ಇಲ್ಲ ಶ್ರೀಮನ್ನಾರಾಯಣ ಫೋಟೋ ಇದೆ ಅಕ್ಕ ಅಂತ ಹೇಳಿದ್ರೆ ನೀವುಗಳು ಫೋಟೋವಿನ ಹಿಂದೆ ಇಡಬೇಕಾಗುತ್ತೆ. ಅದು ಲಕ್ಷ್ಮೀದೇವಿದಾಗಿರಬಹುದು, ಶ್ರೀಮನ್ನಾರಾಯಣದೇ ಆಗಿರಬಹುದು, ಫೋಟೋವಿನ ಹಿಂದೆ ಇಡಬೇಕು ಈ ಗಂಟನ್ನು. ಇದಾದ ಮೇಲೆ ನೀವು ಮಾರನೆಯ ದಿನ ತಗೊಂಡೋಗಿ ಅರಳಿ ಮರ ಇರುತ್ತಲ್ವ, ಅರಳಿ ಮರದ ಹತ್ರ ಇಟ್ಬಿಟ್ಟು ಬರಬೇಕು. ಅರಳಿ ಮರ ಯಾಕೆ ಅಂದರೆ ತ್ರಿಮೂರ್ತಿಗಳು ನೆ ನೆಲೆಸಿರುವಂಥ ಶಕ್ತಿದಾಯಕವಾದ ಮರ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಶ್ರೀಮನ್ನಾರಾಯಣ. ಈ ಪರಿಹಾರಕ್ಕಾಗಿ ನಾವು ಮಾಡ್ಕೊಂಡಿದ್ದೀವಲ್ವ, ಆ ಸ್ವಾಮಿ ನಮಗೆ ಆಶೀರ್ವಾದ ಮಾಡೋದು. ಗಂಟನ್ನು ನೀವು ಅಲ್ಲಿ ಬಿಟ್ಬಿಟ್ಟು ಬಂದುಬಿಡಬೇಕು. ಅಯ್ಯೋ, ನಾವು ಇಪ್ಪತ್ತು ರೂಪಾಯಿ ಇಟ್ಟಿದ್ದೀವಿ, ಅದರಲ್ಲಿ ದುಡ್ಡು ಹೋಗುತ್ತೆ, ಈ ಥರ ಥಾಟ್ಸ್ ಏನಾದರೂ ಸ್ಟಾರ್ಟಿಂಗಲ್ಲೇ ಬಂದುಬಿಟ್ರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬಂದಿಲ್ಲ ಅಂದರೆ ಮಾಡ್ಕೊಳ್ತೀವಿ, ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ನಾವು ಮಾಡ್ಕೊಳ್ತಾ ಇರೋದು ಅನ್ನುವ ಭಾವನೆ ನಿಮ್ಮಲ್ಲಿ ಮೂಡಿದ್ರೆ ಮಾತ್ರ ಇದನ್ನು ಮಾಡ್ಕೊಳ್ಳಿ. ಬಿಟ್ಬಿಟ್ಟು ವಾಪಸ್ ಬನ್ನಿ, ನೋಡಿ ನಿಮಗೆ ಒಂದು ಬದಲಾವಣೆ ಅನ್ನೋದು ಯಾವ ಥರ ಆಗುತ್ತೆ. ನಂಬಿಕೆಯಿಂದ ಭಕ್ತಿಯಿಂದ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.